ಸಾಕಷ್ಟು ಗೊಂದಲ ಮೂಡಿಸುವ ಸೌಜನ್ಯ ಪ್ರಕರಣ ಸರ್, ಅದನ್ನು ಒಳಗೊಂಡಂತೆ
ಇಲ್ಲ, ಅದರಲ್ಲಿ ಈ ಪ್ರಕರಣದ್ದು ಮಾತ್ರ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಕೊಟ್ಟಿದ್ದೇವೆ.
ಅದಕ್ಕೋಸ್ಕರ ಇಬ್ರು ಆಫೀಸರ್ಗಳು ಇವತ್ತು ಬೆಳಿಗ್ಗೆನೆ ಎದ್ದು ನಾವು ಇನ್ನು ಬರೋದಿಲ್ಲ ಅಂತ ಹೇಳಿ ಅವರಿಗೆ ಥ್ರೆಟ್ ಕೊಟ್ಟಿದ್ದಾರೆ ಆಫೀಸರ್ಸ್ಗಳಿಗೆ. ಇದೇ ಗೃಹ ಮಂತ್ರಿ, ಇದೇ ಗೃಹ ಮಂತ್ರಿ ಇವ್ನು ಗ್ರಾಚಾರ ನೆಟ್ಟಗಿಲ್ಲ ಇವನಿಗೆ, ಅದು ಥ್ರೆಟ್ಟೇ ಅವರಿಗೆ. ಹಾಗಾದ್ರೆ ಧರ್ಮಸ್ಥಳದಲ್ಲಿ ಎಲ್ಲದಕ್ಕೂ ಎಸ್ ಎಚ್ ಮಾಡ್ತಾನೆ, ಫಸ್ಟ್ಗೆ ಡಬಲ್ ಮರ್ಡರ್ಗೆ ಮಾಡಿ. ಆ ತಾಯಿ ಕಂಪ್ಲೇಂಟ್ ಮಾಡಿದಾಳೆ, ಯಾಕೆ ಮಾತಾಡ್ಬಾರ್ದು ನಾವು ಸೌಜನ್ಯನಕ್ಕೆ? ಅದಕ್ಕೊಂದು ಎಸ್ ಎಚ್ ಮಾಡಿ. ಈ ಎಲ್ಲ ಏನೋ ನೂರಾರು ಹೆಣಗಳಿಗೆ ಅದಕ್ಕೊಂದು ಎಸ್ ಐ ಟಿ, ಎಷ್ಟು ಎಸ್ ಐ ಟಿ ಮಾಡ್ತೀವಿ? ಗ್ಯಾಂಗ್ ಒಂದೇ, ರಿಪಬ್ಲಿಕ್ ಆಫ್ ಧರ್ಮಸ್ಥಳದ ಒಳಗಡೆ ಬೇರೆ ಗ್ಯಾಂಗ್ ಬರ್ಲಿಕ್ಕೆ ಉಂಟ ಸರ್? ಅಧಿಕಾರ ತಗೊಂಡು ಇನ್ನು ಸ್ವೀಕಾರ ಮಾಡಲಿಲ್ಲ ಸರ್, ಕಂಡೀಷನ್ ಹಾಕಿ ಆಗಿದೆ, ತಕ್ಷಣ ಆಗ್ಬೇಕು. I P S I A S ಅಧಿಕಾರಿಗಳವರು ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಡಿ ಸರ್, ಫ್ರೀ ಹ್ಯಾಂಡ್ ಮಾಡಿ. ಇದನ್ನು ನೋಡ್ಕೊಂಡು ಕೆಲಸ ಮಾಡ್ಲಿಕ್ಕೆ ಆಗದ್ರೆ ನಿನ್ ನಿಮ್ಮ ಪಿಂಡ, ನಿಮ್ಮ ಪಾಪ ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಇಷ್ಟು ಹೇಳ್ಬೋದು.
ನೀವು ಸೌಜನ್ಯ ಕೇಸನ್ನು ಪ್ರಸ್ತಾಪ ಮಾಡಿದ್ರಿ, ಆದರೆ ನಿನ್ನೆ ಪಾಯಿಂಟ್ ಔಟ್ ಮಾಡಿ ಹೇಳ್ತಾರೆ ಗೃಹ ಮಂತ್ರಿಯವರು, ಈ ಕೇಸ್ ಏನಿದೆ ಕೇವಲ ಈಗ ಮೊನ್ನೆ ಏನು ಆ ವ್ಯಕ್ತಿ ಪ್ರತ್ಯಕ್ಷನಾಗಿದ್ದಾನೆ, ಆತ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅದಕ್ಕೆ ಸಂಬಂಧಪಟ್ಟಂತೆ ಹೊರತು ಸೌಜನ್ಯ ಕೇಸನ್ನು ಈ ಟೀಮ್ ಏನಿದೆ ಹ್ಯಾಂಡಲ್ ಮಾಡಲ್ಲ ಅಂತ. ಅಂದರೆ ಆ ಕೇಸನ್ನು ಟಚ್ಚೇ ಮಾಡಬಾರ್ದು ಅನ್ನೋಂಥದ್ದು ಏನು ಅನ್ನೋಂಥದ್ದು ಸರ್?
ನೂರಕ್ಕೂ ನೂರು. ಅದಕ್ಕೋಸ್ಕರ ಇಬ್ಬರು ಆಫೀಸರ್ಗಳು ಇವತ್ತು ಬೆಳಿಗ್ಗೆನೆ ಎದ್ದು ನಾವು ಇನ್ನು ಬರೋದಿಲ್ಲ ಅಂತ ಹೇಳಿ ಅವರಿಗೆ ಥ್ರೆಟ್ ಕೊಟ್ಟಿದ್ದಾರೆ ಆಫೀಸರ್ಸ್ಗಳಿಗೆ. ಇದೇ ಗೃಹ ಮಂತ್ರಿ, ಇದೇ ಗೃಹ ಮಂತ್ರಿ ಇವ್ನು ಗ್ರಾಚಾರ ನೆಟ್ಟಗಿಲ್ಲ ಇವನಿಗೆ, ಅದು ಥ್ರೆಟ್ಟೇ ಅವರಿಗೆ.
ಇವರೇ ಕಂಡೀಷನ್ ಹಾಕೋದಾದ್ರೆ
ಹಾ ಫಸ್ಟಿಗೆ ಕಂಡು ಆಫೀಸರ್ ಯಾಕೆ ಆಫೀಸರ್ ಯಾಕೆ ನಾವು ಧರ್ಮಸ್ಥಳದಲ್ಲಿ ನಡೆದಂತ ಹೇಳಿದ್ದು, ಗೃಹ ಮಂತ್ರಿ ಮನೆದ್ದು ಕೇಳಲಿಲ್ಲ ನಾವು, ಮನೆದ್ದು ತನಿಖೆ ಕೇಳಲಿಲ್ಲ ನಾವು. ಧರ್ಮಸ್ಥಳ ಗ್ರಾಮದಲ್ಲಿ ಆದಂಥ ಅದೆಷ್ಟೋ ಅದೆಷ್ಟೋ ಇವನು ಎಸ್ ಹಾಗಾದರೆ ಧರ್ಮಸ್ಥಳದಲ್ಲಿ ಎಲ್ಲದಕ್ಕೂ ಎಸ್ ಎಚ್ ಮಾಡ್ತಾನೆ, ಫಸ್ಟಿಗೆ ಡಬಲ್ ಮರ್ಡ್ರಿಗೆ ಮಾಡಿ. ಅದರಲ್ಲಿ ಆ ತಾಯಿ ಕೊಟ್ಟಂಥ ಸ್ಟೇಟ್ಮೆಂಟ್ ಕೋರ್ಟಲ್ಲಿ ಕೇಸಿದೆ ಸ್ವಾಮಿ, ಇವ್ರು ಮಾತಾಡಬಾರ್ದು ಅಂತ ಹೇಳಿ ಹೇಳ್ತಾರಲ್ಲ, ಯಾಕೆ ಮಾತಾಡಬಾರ್ದು ನಾವು? ಆ ತಾಯಿ ಕಂಪ್ಲೇಂಟ್ ಮಾಡಿದಾಳೆ, ಯಾಕೆ ಮಾತಾಡಬಾರ್ದು ನಾವು? ನಾನು ಕೊಟ್ಟೆ ಕೇಸಲ್ಲ, ಅದು ಕೊಟ್ಟದ್ದು ಆಗಿನ ಎಸ್ ಪಿಗೆ ಕೊಟ್ಟಂಥ ಕಂಪ್ಲೇಂಟ್ ಅದು. ಆ ಸುಂದರಿ ತಾಯಿ ನಾರಾಯಣ ಮಾವತರ ಹೆಂಡ್ತಿ ಅದನ್ನು ಮಾಡ್ತಾರಾ? ಅದಕ್ಕೊಂದು ಎಸ್ I T ಮಾಡಲಿ. ಯಾಕಂದರೆ ಸಿ ರಿಪೋರ್ಟ್ ಇದೆ ಪದ್ಮಲತಕ್ಕೆ, ಅದಕ್ಕೊಂದು ಎಸ್ I T ಮಾಡಿ. ವೇದವಲ್ಲಿಗೆ ಸಿ ರಿಪೋರ್ಟ್ ಮಾಡಿದರೆ ಅದಕ್ಕೊಂದು ಎಸ್ I T ಮಾಡಿ. ಎಷ್ಟು ಎಸ್ I T ಮಾಡಿ? ಸೌಜನ್ಯನಕ್ಕೆ ಅದಕ್ಕೊಂದು ಎಸ್ I T ಮಾಡಿ. ಈ ಎಲ್ಲ ಏನೋ ನೂರಾರು ಹೆಣಗಳಿಗೆ ಅದಕ್ಕೊಂದು ಎಸ್ I T, ಎಷ್ಟು ಎಸ್ I T ಮಾಡ್ತೀರಿ? ಇದು ಮೂರ್ಖತನದ ಮಾತಲ್ಲ ಸ್ವಾಮಿ. ಇದು ಒಂದು ರೀತಿಯಲ್ಲಿ ಮಾಡಿ ಅಂತ ಹೇಳೋದು, ಈ ಕಡೆಯಿಂದ ಕಟ್ಟಿ ಹಾಕೋದು. ನಾನು ಅದಕ್ಕೇನೆ ನಿನ್ನೆ ತುಂಬ ಮಾಧ್ಯಮದವರು ಬಂದು ಹೇಳಿದರು, ಇದಾಗುದಿಲ್ಲ.
ಅಂದರೆ ಈ ಎಲ್ಲ ಸ್ಟೇ ವಿದ್ಯಮಾನಗಳನ್ನು ನೋಡ್ತಾ ಇದ್ದರೆ ಈ ಕೇಸ್ನಿಂದ ಸೌಜನ್ಯ ಕೆ ಪ್ರಕರಣದಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೆ ಅವ್ರನ್ನ ಬಚಾವ್ ಮಾಡುವಂತಹ ಹುನ್ನಾರ ನಡೀತಿದೆ.
ಅವರೇ ಇರುವುದಲ್ಲ, ಸೌಜನ್ಯನ ರೇಪ್ ಆ್ಯಂಡ್ ಮಾಡ್ರಿ ಯಾರು ಮಾಡಿದ್ರ ಈ ಎಲ್ಲ ಧರ್ಮಸ್ಥಳದ ಏನು ಅತ್ಯಾಚಾರ ಅದೇ ಟೀಮ್ ಇರುವುದಲ್ಲ ಸ್ವಾಮಿ.
ಹಾಗೆ ಹಂಗೆ ಇರೋದು.
ಮತ್ತೆಂಥದ್ದು ಗ್ಯಾಂಗ್ ಒಂದೇ. ರಿಪಬ್ಲಿಕ್ ಆಫ್ ಧರ್ಮಸ್ಥಳದ ಒಳಗಡೆ ಬೇರೆ ಗ್ಯಾಂಗ್ ಬರಲಿಕ್ಕೆ ಉಂಟಾ ಸರ್? ಉಂಟಾ? ನೀವು ಮಾಧ್ಯಮದವರು ಯೋಚನೆ ಮಾಡಿ, ಮಾಧ್ಯಮದವರು ಯೋಚನೆ ಮಾಡಿ ನೀವು. ಅಲ್ಲಿ ಏನು ಈ ಅತ್ಯಾಚಾರದ ಗ್ಯಾಂಗ್ ಇದೆಲ್ಲ, ಅವರು ಹೇಳದೆ ಒಂದು ಮರದ ಎಲೆ ಕೂಡ ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ. ಆ ಗ್ಯಾಂಗ್ ಅಷ್ಟು ನಟೋರಿಯಸ್ ಇದೆ ಸರ್. ಹಾಗೆ ಇದ್ದರೆ ಮಾತ್ರ ಈ ರೀತಿಯ ಸಣ್ಣ ಸಣ್ಣ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನೆಲ್ಲ ರೇಪ್ ಮಾಡೋದು ರೇಪ್ ಮಾಡೋದು ಇದೆಲ್ಲ ಆಗ್ತದೆ. ಅಲ್ಲಿ ಆ ಲೋಕಲ್ ಜನಗಳೇ ಈಗಂತೂ ಎಲ್ಲರೂ ಮನ ಬಿಚ್ಚಿ ಆ ಬಾಡಿ ಊತಾಕಿದವರು, ನೋವು ತಿಂದವರೆಲ್ಲ ಹೇಳ್ತಾರೆ, ಒಂದು ಸಲ ಕ್ಲೀನ್ ಆಗಲಿ, ಮಂಜುನಾಥ ಅಣ್ಣಪ್ಪನ ಈ ಪವಿತ್ರ ಸ್ಥಾನ ಅಪವಿತ್ರ ಆಗಿದೆ, ಇದು ಪವಿತ್ರ ಆಗಲಿ ಅನ್ನುವಂಥ ಅಲ್ಲಿಯ ಜನರ ಬೇಡಿಕೆ ಇದೆ. ಅದನ್ನು ಈ ಸರ್ಕಾರ ಮಾಡಲೇಬೇಕು. ಅಧಿಕಾರಿಗಳು ಇಬ್ಬರು ಬರಲಿಲ್ಲ ಅಂತ ಹೇಳಿದರೆ ಮುಂದೆ ಬರುವವರು ಕೂಡ ಅಣ್ಣಪ್ಪ ಮಂಜುನಾಥ ಯೋಚನೆ ಮಾಡಿ ಆಗ್ತಾರೆ ಅನ್ನೋದು ಒಳ್ಳೆಯವರು ಬರ್ಬೋದು. ಇಲ್ಲಾಂದರೆ ನಮಗೆ ವಿಶಾಲವಾದ ಭಾರತ ದೇಶದೊಳಗೆ ಭಾಳಷ್ಟು ಜಾಗ ಇದೆ ನಮಗೆ ತನಿಖೆ ಮಾಡಿಸಲಿಕ್ಕೆ. ಯಾವ ಯಾವ ಜಾಗದಿಂದ ಮಾಡಿಸಬೇಕು ಗೊತ್ತಿದೆ ನಮಗೆ. ಎಲ್ಲೆಲ್ಲೂ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ಜನಾದೇಶವೇ ಇದಕ್ಕೆ ಉತ್ತರ ಕೊಡ್ತದೆ, ಜನಾದೇಶವೇ ಉತ್ತರ ಕೊಡ್ತದೆ.
ಈಗ ಅಧಿಕಾರಿಗಳು ಹಿಂದೆ ಸರಿತಿದ್ದಾರೆ ಅಂತ ಹೇಳಿದರೆ, ಈಗ ಈ ರೀತಿಯಾಗಿ ಸರ್ಕಾರ ಕಂಡೀಷನ್ ಆಗ್ತಿರುವಂಥದ್ದು, ಸಹಕಾರ ಸರ್ಕಾರ ಅಥವಾ ಕೈಕಟ್ಟಿ ಹಾಕ್ತಿರುವಂಥದ್ದೇ ಅವರ ಹಿಂದೆ ಸರಿಯೋಕೆ ಕಾರಣ ಅಂತ.
ಖಂಡಿತ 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 ಹೋಗೋದಕ್ಕಿಂತ ಮೊದಲು ಇಲ್ಲಿ ಫಾರ್ಮೇಟ್ ಆಗಲಿಲ್ಲ, ಇನ್ನು ಫಾರ್ಮೇಟ್ ಆಗಲಿಲ್ಲ.
ಹ್ಞೂ
ನಾಲ್ಕು ಜನದ ಹೆಸರು ಬಂದ ತಕ್ಷಣ ಇಲ್ಲಿ ಪ್ರೆಸ್ಸನ್ನು ಕರೆದು ಅರ್ಜೆಂಟ್ ಆಗಬೇಕು ಅಂತೇಳಿ, ಹಾಂ, ಮತ್ತು ಸೌಜನ್ಯಂದ ಅದು ಇದು ಯಾವುದಿಲ್ಲ, ಆಯ್ತಲ್ಲ, ಮುಗೀತಲ್ಲ.
ಹ್ಞೂ
ಇನ್ನು ಥ್ರೆಟ್ ಏನು ಬೇಕು? ಥ್ರೆಟ್ ಏನು ಬೇಕು? ಒಂದು ಮ ಒಂದು ಮನೆಯ ಯಜಮಾನ
ಹ್ಞೂ
ದಿವಸ ಮನೆಯಲ್ಲಿರುವವರು ಬರೇ ಕಣ್ ಸನ್ನೆಯಲ್ಲಿ ಯಜಮಾನ ಏನು ಹೇಳ್ತಾನೆ ಅಂತ ಹೇಳಿ ಗೊತ್ತಾಗ್ತದೆ.
ಹೌದು,
ಕಣ್ಸನ್ನೆಯಲ್ಲಿ, ಬಾಯಿ ಮಾತಲ್ಲಿ ಹೇಳೋದು ಬೇಡ, ಕಣ್ಸನ್ನೆಯಲ್ಲೇ ಗೊತ್ತಾಗ್ತದೆ ಯಜಮಾನ ಏನೋ ಹೇಳ್ತಾ ಇದ್ದಾನೆ ಅಂತೇಳಿ.
ಆ ಕೆಲಸವನ್ನು ಪರಮೇಶ್ವರ್ ಮಾಡ್ತಿದ್ದಾರೆ.
ಮಾಡಿದ್ದಾರೆ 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 ಮಾಡಿದ್ದಾರೆ, ಓಪನ್ ಆಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಧಿಕಾರ ತಗೊಂಡು ಇನ್ನು ಸ್ವೀಕಾರ ಮಾಡಲಿಲ್ಲ ಸರ್, ಕಂಡೀಷನ್ ಹಾಕಿ ಆಗಿದೆ, ತಕ್ಷಣ ಆಗಬೇಕು, ಮುಗೀತಲ್ಲ. ಯಾರು ಬರ್ತಾರೆ? ಯಾರು ಬರ್ತಾರೆ? ಯಾರು ಬರ್ತಾರೆ ಸ್ವಾಮಿ? ನಿಮ್ಮ ಮನೆಯಲ್ಲಿ ನಿಮ್ಮದು ಕೆಲಸ ಇದೆ, ನನ್ನ ಮನೆಯಲ್ಲಿ ನಂದು ಕೆಲಸ ಇದೆ, ಇವ್ರ ಮನೆಯಲ್ಲಿ ಇವ್ರದ್ದು ಕೆಲಸ ಇದೆ. ಇವ್ರು ಏನೊಂದು ತಿಳ್ಕೊಂಡಿದ್ದಾರೆ ಆಫೀಸರ್ಗಳನ್ನು? I P S I A S ಅಧಿಕಾರಿಗಳವರು, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟುಬಿಡಿ ಸರ್, ಫ್ರೀ ಹ್ಯಾಂಡ್ ಮಾಡಿ.
ಏನು ಬೇಕಾದರೂ ಮಾಡಿ, ಸತ್ಯ ಅದು ಒಳ್ಳೆ ಕ್ಷೇತ್ರ, ಧರ್ಮ ಕ್ಷೇತ್ರ, ನ್ಯಾಯ ಕ್ಷೇತ್ರ, ಸತ್ಯ ಕ್ಷೇತ್ರ ಅದು. ಅದನ್ನು ಪವಿತ್ ಅಪವಿತ್ರ ಅಂತ ಹೇಳಿ ಜನಗಳು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಾವಲ್ಲ, ಕೋಟ್ಯಾಂತರ ನೋಡಿ ಸರ್, ನಿಮ್ಮದು ಯೂಟ್ಯೂಬು, ಫೇಸ್ಬುಕ್ಕು, ಏನೋ ಡಿಜಿಟಲ್ ಮಾಧ್ಯಮ, ಯೂಟ್ಯೂಬರ್ಸ್ ನೋಡಿ, ಯಾವುದ್ರಲ್ಲಿಲ್ಲ. ತೆಗೆದು ಓಪನ್ ಮಾಡಿದರೆ ಸೌಜನ್ಯ, ಜಸ್ಟಿಸ್ ಫಾರ್ ಸೌಜನ್ಯ. ಇನ್ನೇನು ಬೇಕು ಇವರಿಗೆ? ಇದಕ್ಕಿಂತ ದೊಡ್ಡ ಮತದಾನ ಬೇಕಾ ಇವರಿಗೆ? ಬೇಕಾ ಇವರಿಗೆ? ಇದನ್ನು ನೋಡಿಕೊಂಡು ಕೆಲಸ ಮಾಡಲಿಕ್ಕಾಗದ್ರೆ ನಿನ್ನ ನಿಮ್ಮ ಪಿಂಡ, ನಿಮ್ಮ ಪಾಪ ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿ. ಇಷ್ಟು ಹೇಳ್ಬೋದು ನಾವು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.